ನಮಸ್ಕಾರ, ನಾನು ಜಗದೀಶ್ ಮಂಜಣ್ಣ. mankutimmanakagga. ಕಗ್ಗದ ಹೆಸರು ಮಿತವೃತ್ತಿ ಅತಿಚರಿತೆ. ಕ್ಷಿತಿಚಕ್ರ ರವಿಚಕ್ರ ಋತುಚಕ್ರಗಳಿಹುದಂತೆ ಮಿತವೃತ್ತಿ ನರನಿಗಂತೆಯೇ ಕರ್ಮನಿಯತಿ. ಕ್ಷಿತಿಕಂಪ ರಾಹುಕೇತು ಭ್ರಮೆ ನರಪ್ರಗತಿ ಅತಿಚರಿತೆ ಪ್ರಕೃತಿಯಲ್ಲಿ ಮಂಕುತಿಮ್ಮ. ಅಂದರೆ ಭೂಚಕ್ರ, ಸೂರ್ಯಚಕ್ರ ಮತ್ತು ಋತುಚಕ್ರಗಳಿಗೆ ಒಂದು ನಿಯಮಿತವಾದಂತಹ ಒಂದು ಮಿತವಾದಂತಹ ಒಂದು ವೃತ್ತಿ ಉಂಟು. ಹೇಗೆ ಒಂದು ವೃತ್ತಿ ಇರುತ್ತೋ ಹಾಗೆಯೇ ಮಾನವನಿಗೂ ಕೂಡ ಒಂದು ಕರ್ಮ ನಿಯಮ, ಭೂಕಂಪ, ರಾಹುಕೇತುಗಳು ಎಲ್ಲವೂ ಇದ್ದಾವೆ. ಆದರೆ ಪ್ರಕೃತಿಯಲ್ಲಿ ಮಾನವ ಪ್ರಗತಿ ಅನ್ನೋದೇನಿದೆಯಲ್ಲ ಅದೊಂದು ಚರಿತೆಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಸೂರ್ಯನಿಗೆ, ಚಂದ್ರನಿಗೆ, ನಮ್ಮ ಋತುಚಕ್ರಗಳಿಗೆ ಹೇಗೆ ಅವುಗಳದೇ ಆದಂತಹ ಒಂದು ಕಾಲಚಕ್ರ, ಮಿತಿ, ಒಂದು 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 ರೂಲ್ಸ್ ರೆಗ್ಯುಲೇಷನ್ಸು, ಅದೊಂದು ಫಾರ್ಮೆಟ್ ಇರುತ್ತಲ್ವ, ಅದೇ ಥರ ಮನುಷ್ಯನಿಗೂ ಕೂಡ ಅವನದೇ ಆದಂಥ ಕರ್ಮ, ಅವನದೇ ಆದಂಥ ಬದುಕಿನ ಒಂದು ವ್ಯವಸ್ಥೆ ಎಲ್ಲವೂ ಇದೆ. ಅದು ಮಾನವನ ಪ್ರಗತಿಗೆ ಪ್ರಕೃತಿಯಲ್ಲಿ ಪ್ರಾಮುಖ್ಯತೆ ಇದೆ ಅಂತ ಹೇಳ್ತಾರೆ ನಮ್ಮ DVG ಅವರು. ನಮಸ್ಕಾರ.